ಇಷ್ಟ ಆಗಿದೆ ಆರಾಮ ನಮ್ ತಟ್ಟೆಗೆ.
ನಲ್ಲೂರು ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ಈ ಒಂದು ಸಂಕ್ರಾಂತಿ ಸಮಯದಲ್ಲಿ ಗೌರಮ್ಮನ ಹಬ್ಬ ಮತ್ತು ಸಂಕ್ರಾಂತಿ ಹಬ್ಬವನ್ನು ಒಟ್ಟಿಗೆ ಮಾಡ್ತಕ್ಕಂಥ ಒಂದು ಪ್ರತೀತಿ ಇದೆ. ಕಾರಣ ಏನಂತಂದರೆ, ಗ್ರಾಮದಲ್ಲಿ ಒಂದು ಶಾಂತಿ ನೆಲೆಸಿ ಒಳ್ಳೆಯ ಮಳೆ ಬೆಳೆ ಆಗಿ ಕೆರೆ ಪ್ರತಿ ವರ್ಷ ಕೆರೆ ತುಂಬಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಹಬ್ಬವನ್ನು ಆಚರಣೆ ಮಾಡ್ಕೊಂಬರ್ತಾರೆ ನಮ್ಮ ಪೂರ್ವಿಕರೆಲ್ಲನೂ. ನಾವು ಸಹ ಅದನ್ನೇ ಮುಂದುವರಿಸ್ತಾ ಇದ್ದೀವಿ. ಇವತ್ತೇನು ನಾವಿಲ್ಲಿ ನೋಡ್ತಾ ಇದ್ದೀವಿ, ಒಂದು ಗಿಡ ನಾಟಿ ಮಾಡಿದ್ದೀವಿ. ಅದು ಹಲವಾರು ಸಂದರ್ಭಗಳಲ್ಲಿ ಇಲ್ಲೇ ಉತ್ಪತ್ತಿ ಆಗುತ್ತೆ. ಅಲ್ಲಿ ಇಲ್ಲದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಬೇರೆ ಕಡೆಯಿಂದ ತಂದು ನಾಟಿ ಮಾಡಿ ನಮಗೆ ಸಂಕ್ರಾಂತಿ ಅಂದರೆ ನಾಲ್ಕು ದಿವಸದ ಹಬ್ಬ. ಸೋಮವಾರ ಪ್ರಾರಂಭ ಆಗುತ್ತೆ. ಸೋಮವಾರ ಪ್ರಾರಂಭ ಆಗಿ ಮಂಗಳವಾರ, ಬುಧವಾರ, ಇವತ್ತು ಮೂರು ದಿವಸ ನೀರು ಮತ್ತು ಇವತ್ತು ದೀಪೋತ್ಸವನ ಈ ಒಂದು ಗುಳ್ಳಮ್ಮನಿಗೆ ಅರ್ಪಿಸ್ತಾ ಇದ್ದೀವಿ. ಇದು ಪ್ರತಿ ವರ್ಷವೂ ನಾವು ಸತತವಾಗಿ ಇದನ್ನು ನೆರವೇರಿಸ್ಕೊಂಡು ಬರ್ತಾ ಇದ್ದೀವಿ. ಇಲ್ಲಿ ಏನು ಇವತ್ತು ತಾವೆಲ್ಲ ನೋಡ್ತಾ ಇದ್ದೀರಾ, ಏನು ಈ ಬಿಂದಿಗೆಗಳಲ್ಲಿ ನಮ್ಮ ಎಲ್ಲ ನಮ್ಮ ಗ್ರಾಮದ ತಾಯಂದ್ರೆಲ್ಲ ನೀರು ತಂದಿದ್ದಾರೆ. ಇದನ್ನ ಇಲ್ಲಿ ಆ ಗುಳ್ಳಮ್ಮನಿಗೆ ನೀರು ಅರ್ಪಿಸಿದಾಗ ಅದು ಕೋಡಿ ಹೋದ್ರೆ ಅದೇ ರೀತಿ ನಮ್ಮ ಕೆರೆನೂ ಸಹ ಕೋಡಿ ಹೋಗುತ್ತೆ ಅಂತಕ್ಕಂಥ ಒಂದು ನಂಬಿಕೆ. ಅದು ಮು ಆ ಒಂದು ನಂಬಿಕೆ ಇದುವರೆಗೂ ನಮ್ಮ ಗ್ರಾಮದಲ್ಲಿ ಸುಳ್ಳಾಗಿಲ್ಲ. ಆ ಕಾರಣಕ್ಕೋಸ್ಕರ ಇದನ್ನ ನಾವು ಆಚರಣೆ ಮಾಡಿಕೊಂಡು ಬರ್ತಾ ಇದ್ದೀವಿ.
ಈಗ ಊರಲ್ಲಿ ಗೌರಮ್ಮನ ಒಂದು ಇದು ನೋಡಿದ್ವಿ ನಾವು. ದೀಪಾವಳಿ ಸಂದರ್ಭದಲ್ಲಿ ಏನು ಗೌರಿನ ಕೂರಿಸಿ ನಾವು ದೀಪಾವಳಿ ಆಚರಣೆ ಮಾಡ್ತೀವಿ. ಅದಾದ ನಂತರ ಮೂರು ದಿವಸ ಅಲ್ಲ ಐದು ದಿವಸಕ್ಕೆ ವಿಸರ್ಜನೆ ಮಾಡಿ ಅಲ್ಲಿಂದ ತಂದು ಮತ್ತೆ ಗೌರಮ್ಮನ ಪ್ರತಿಷ್ಠಾಪನೆ ಮಾಡಿ ಅವತ್ತಿಂದ ದೀಪಾವಳಿಯಿಂದ ಇಲ್ಲಿವರೆಗೂ ಸಹ ಪ್ರತಿ ದಿವಸ ನಮ್ಮ ಗ್ರಾಮದ ಮಹಿಳೆಯರೆಲ್ಲ ಸೇರಿ ಅಲ್ಲಿ ಹಾಡು ಹೇಳಿ ಆ ಒಂದು ತಾಯಿಗೆ ಪೂಜೆ ಮಾಡ್ಕೊಂಡು ಬರ್ತಾ ಇರ್ತಾರೆ. ಇವತ್ತು ಸಂಕ್ರಾಂತಿ ಸಂದರ್ಭದಲ್ಲಿ ಮತ್ತೆ ಅದು ಇವತ್ತು ರಾತ್ರಿ ಏನು ಇವತ್ತು ಬೆಳಿಗ್ಗೆ ಐದು ಗಂಟೆವರೆಗೂ ಪೂಜೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯುತ್ತೆ. ಐದು ಗಂಟೆಗೆ ಅಲ್ಲಿ ದೀಪೋತ್ಸವ ಆದಮೇಲೆ ವಿಸರ್ಜನೆ ಮಾಡಿ ಇವತ್ತು ನಾಳೆ ಸಂಕ್ರಾಂತಿ ಹಬ್ಬ ಆಚರಣೆ ಮಾಡ್ತೀವಿ. ಸುಮಾರು ನಮ್ಗೆ ಗೊತ್ತಿಲ್ಲ, ನಮ್ಮ ಹಿರಿಯರೆಲ್ಲ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ನಾವು ನಮಗೆ ಒಂದು ತಿಳುವಳಿಕೆ ಬಂದಾಗಿಂದನೂ ಸಹ ಇದನ್ನ ಆಚರಣೆ ಮಾಡ್ಕೊಂಡ್ ಬರ್ತಾ ಇದ್ದೀವಿ.
ಆ ಕಡೆಗೆ ಹೋಗ ನೋಡ, ಅಲ್ಲಿ ಇರಂತದ್ದು ಅದೇ ನಾಲ್ಕು ಇನ್ ನಾಲ್ಕು ಇರ್ಬೇಕು ನೋಡು ಆನಂದ, ನಾಲ್ಕು ಬಿನ್ಗೆ ಇರ್ಬೇಕು ನೋಡು. ಆ ಕಡೆಗೆ ಹೋಗ ಆನಂದ, ಹೋಗ. ಏ ನರಸಿಂಹ ನೋಡು, ನಾಲ್ಕು ಕೊಡು, ನಾಲ್ಕು ಕೊಡು.
ಬೇಕಪ್ಪ.
ಇನ್ನೊಂದ ಅಷ್ಟೇ. ಸರಿನಪ್ಪ ನರಸಿಂಹ, ಓಕೆ ಡನ್ ಅಷ್ಟೇ. ಆಮೇಲೆ
ಇನ್ನು ಇಲ್ಲ ನಾವು.
ಮಗ ಬರ್ರಂಗೆ.
ಅದು ಆ ಕಡೆ ಸೇರ್ಸ್ಬಿಡು ಅವ್ರಿಗೆ. ಇದನ್ನ ಹಾಕ್ಸೆ. ಬರೇ ಮುಂದೆ ಹಾಕ್ಸ್ಬಿಟ್ಟು ಆಮೇಲೆ ಅದನ್ನ ಹಾಕೋ. ಬರೇ ಮುಂದೆ ಹಾಕ್ಸು ಫಸ್ಟ್. ಇಲ್ಲ ಇಲ್ಲ ಇಲ್ಲ.
ಎತ್ತಾಕ ಅದನ್ನ ಭಾಷೆ ಶಾಖೆ ಇತ್ತ
ಇದ್ಯಾರು ನಿಮ್ದ ಬಾಟ್ಲಾ? ಹಾಕ್ಬಿಡಿ ಬಾಟ್ಲ್ ಎತ್ಕೊಳ್ಳಿ ಫಸ್ಟ್.
ಅವಳಲ್ಲೇ ಇದ್ದೋದ್ಲ.
ನಮ್ಮ ಭಾರತ ಹಳ್ಳಿಗಳ ದೇಶ. ನಮ್ಮ ಇಡೀ ವಿಶ್ವದಲ್ಲಿಯೇ ವಿಶೇಷವಾಗಿ ಭಾರತಕ್ಕೆ ಒಂದು ಸ್ಥಾನಮಾನ ಇದೆ. ಯಾಕಂತಂದರೆ ನಮ್ಮ ಭಾರತದಲ್ಲಿ ಒಂದು ಸಾಂಸ್ಕೃತಿಕ ಹಿನ್ನೆಲೆ ಮತ್ತು ವೈಚಾರಿಕ ಪ್ರಜ್ಞೆಯನ್ನು ಇರುವಂಥ ದೇಶ ನಮ್ಮದು. ಹಾಗಾಗಿ ನಮ್ಮ ಕರ್ನಾಟಕ ಅದು ವೈಶಿಷ್ಟ್ಯವಾಗಿರುವಂಥ ದೇಶ, ಒಂದು ರಾಜ್ಯ. ಹಾಗಾಗಿ ನಮ್ಮ ಮೊದಲನೇದಾಗಿ ಕರ್ನಾಟಕಕ್ಕೆ ಮೂಡಲ ಬಾಗಿಲು ನಮ್ಮ ಮುಳಬಾಗಿಲು, ಅದರ ನಂತರ ಬರುವಂಥದ್ದೇ ನಲ್ಲೂರು. ನಲ್ಲೂರು ಅನ್ನೋಕ್ಕೆ ಒಂದು ಇತಿಹಾಸ ಇದೆ. ನಲ್ಲೂರು ಅನ್ನೋಕ್ಕಿಂತ ನಮ್ಮಲ್ಲಿ ನಲ್ಲೂರು ಅನ್ನೋಕ್ಕೆ ನಲ್ಲ ಊರು ಅಂತ ಒಂದು ಐತಿಹಾಸಿಕ, ಒಂದು ಪೌರಾಣಿಕವಾದಂಥ ಇತಿಹಾಸ. ಹಾಗೆಯೇ ನಲ್ಲ ಊರು ಅಂತಂದ್ರೆ ತಮಿಳಲ್ಲಿ ಒಳ್ಳೆಯ ಜನ, ಒಳ್ಳೆಯ ರಾಸುಗಳನ್ನ ಇಟ್ಟಂಥವರು ಅಂತ ಒಂದು ಇತಿಹಾಸ. ಹಾಗೆಯೇ ಇನ್ನೊಂದು ಏನಂದರೆ ಗ್ರಾಮ್ಯವಾಗಿ ಬಳಸುವಂಥದ್ದು ನ- ನಲ್ಲೂರು ಅಂದರೆ ನೆಲ್ಲು ಬೆಳೆಯುವಂಥ ಊರು ಅಂತ. ನೆಲ್ಲು ಅಂದರೆ ಸಾಮಾನ್ಯವಾಗಿ ಹಳ್ಳಿ ಭಾಷೆಯಲ್ಲಿ ಭತ್ತ ಅಂತ. ನಮ್ಮ ಊರಲ್ಲಿ ಒಂದು ಕೆರೆ ದೊ ಬಹಳ ದೊಡ್ಡವಾಗಿರೋ ಕೆರೆ ಅದು. ಹಾಗಾಗಿ ಒಂದು ವರ್ಷಕ್ಕೆ ಎರಡು ಬೆಳೆ ಆಗ್ತದೆ. ಹಾಗಾಗಿ ಈಗಾಗಲೇ ನಮ್ಮ ರಘುಪತಿ ರೆಡ್ಡಿಯವರು ಮಾತಾಡಿದಾಗೆ ಒಂದು ಸಾಂಪ್ರದಾಯಿಕವಾಗಿ ಐತಿಹಾಸಿಕವಾಗಿ ಇತಿಹಾಸ ಇರೋದ್ರಿಂದ ಇಲ್ಲಿನ ಒಂದು ವಿಶೇಷವಾಗಿ ಇಲ್ಲಿ ಪಕ್ಕದಲ್ಲಿ ಒಂದು ಪುಟ್ಟಪ್ಪ ಗುಡಿ ಇದೆ. ಇಲ್ಲಿ ನಮ್ಮ ಸೈನ್ಯಕ್ಕೆ ಸಹ ನಮ್ಮೂರಿನ ಕೊಡುಗೆ ಇದೆ. ಇಲ್ಲಿ ಗುಮ್ಮ ಗುಮ್ಮ ಗುಮ್ಮರೆಡ್ಡಿಪುರ.
ಹಾಂ ಪುಟ್ಟಪ್ಪನ ಈ ಪಕ್ಕದಲ್ಲಿದೆ ಗುಡಿ ಇದೆ. ಅದು ಐ ಐತಿಹಾಸಿಕವಾಗಿ ನಮ್ಮ ಸೈನಿಕರನ್ನ ಕೊಟ್ಟಿರುವಂಥ ಊರು ಹಾಗೆ ಮೈಸೂರು ಮಹಾರಾಜರ ಕಾಲದಲ್ಲಿ ನಮ್ಮ ನಮ್ಮ ಊರಿಂದಲೂ ಸೈನಿಕ ಸೈನಿಕರು ಹೋಗಿ ಅಲ್ಲಿಂದ ಬಂದಂಥ ಒಂದು ಐತಿಹಾಸಿಕ ಇರುವಂಥದ್ದು. ಹಾಗೆಯೇ ಈ ಗುಳ್ಳಮ್ಮ ಅಂತಂದರೆ ಒಂದು ಪೌರಾಣಿಕ ಇತಿಹಾಸ ಇರುವಂಥ ಊರು. ಹಾಗಾಗಿ ಇಲ್ಲಿನ ಇಲ್ಲಿ ನೀರನ್ನು ಸುರಿದಾಗ ಈ ಬೆಳೆಯೋದಾಗ ನಮ್ಮ ರಘುಪತಿ ರೆಡ್ಡಿಯವರು ಹೇಳಿದ ಹಾಗೆ ನಮ್ಮ ಕೆರೆ ಸಮೃದ್ಧವಾಗಿರುವಂಥದ್ದು ಮತ್ತು ಭತ್ತ ಹೆಚ್ಚು ಯಥೇಚ್ಛವಾಗಿ ಬೆಳೆಯುವಂಥದ್ದು. ಸಾಮಾನ್ಯವಾಗಿ ಸುತ್ತಮುತ್ತ ಹಳ್ಳಿಯವರು ನಮ್ಮ ಊರಿನ ಒಂದು ಕೆರೆ ಏರಿಯಾದಲ್ಲಿ ಅವ್ರದ್ದು ಜಮೀನಿದೆ, ಅವರು ಸಹ ಸಮೃದ್ಧವಾಗಿ ಭತ್ತವನ್ನು ಬೆಳೀತಾರೆ. ಸಮೃದ್ಧವಾಗಿರೋದ್ರಿಂದ ಊರಿಗೆ ಒಂದು ಇತಿಹಾಸ ಇದೆ. ಅದನ್ನು ಈ ಸಂಪ್ರದಾಯವನ್ನು ಈಗ ನಾಗರಿಕದ ಪ್ರಜ್ಞೆ ಬೆಳೆದ್ಬಿಟ್ಟು ಈಗೆಲ್ಲ ಬೇರೆ ಕಡೆ ಎಲ್ಲ ಅದು ಇದನ್ನು ಯಾರು ಮಾಡ್ತಾ ಇಲ್ಲ. ಆದರೂ ಸಹ ನಮ್ಮೂರಲ್ಲಿ ಇದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆಲ್ಲ ನಮ್ಮ ರಘುಪತಿ ರೆಡ್ಡಿ, ನಾರಾಯಣ ಸೋಮಣ್ಣವರು ಇವರೆಲ್ಲ ಇದನ್ನು ಉಳಿಸ್ಕೊಂಡಿದ್ದಾರೆ. ನಮ್ಗೆ ಭಾಳ ಹೆಮ್ಮೆ ಆಗುತ್ತೆ. ಇವತ್ತಂತೂ ನಮ್ಮ ಶಾಸಕರು ಬಂದು ನಮಗೆ ಅಮೂಲ್ಯವಾದಂಥ ಒಂದು ಸಮುದಾಯ ಭವನ ಕೊಟ್ಟಿದ್ದಾರೆ, ಭಾಳ ಸಂತೋಷ ಆಗುತ್ತೆ. ಹಾಗಾಗಿ ಈ ಸಂಪ್ರದಾಯ ಹೀಗೆ ಮುಂದುವರಿಲಿ ಅಂತ ಹೇಳ್ತಾ ಈ ಯುವಕರಿಗೆ ಇದು ಮಾದರಿ ಆಗಬೇಕು. ಇವತ್ತು ಹಿಂದೆ ಹಿರಿಯರೆಲ್ಲ ಮಾಡಿದ್ದಾರೆ, ನಮ್ಮ ಹಿರಿಯರೆಲ್ಲ. ಆದರೆ ಈಗಿನ ಯುವಕರು ಬರೀ ಮೊಬೈಲು ಇದರಲ್ಲೇ ಅವ್ರು ಕಾಲ ಕಳೀತಾ ಇದ್ದಾರೆ. ಇಂಥ ಸಾಂಸ್ಕೃತಿಕ ಅಂತ ಹಿನ್ನೆಲೆಯಿಂದ ಅದನ್ನು ಬೆಳೆಸ್ಕೊಂಡು ಹೋಗ್ಬೇಕು, ಉಳಿಸ್ಕೊಂಡು ಹೋಗ್ಬೇಕು ಅಂತ ನಮ್ಮೆಲ್ಲರ ಆಶಯ ಆಗಿದೆ. ಧನ್ಯವಾದಗಳು.